ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಆಲೂಗಡ್ಡೆ ಪನ್ನೀರ್ ಮಟರ್. ಬೇಯಿಸಿರೋದೇ ಮನೆಯೊಳಗಡೆ ಇತ್ತು, ಅದನ್ನೇ ಇವತ್ತೊಂದು ಕರಿ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ತುಂಬ ಚೆನ್ನಾಗಿರ್ತೈತೆ, ಪೂರಿಗೆ, ಚಪಾತಿಗೆ, ಅನ್ನಕ್ಕೆಲ್ಲ ಸೂಪರಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ನಿಮ್ಗೆ ಇಷ್ಟ ಆಗಿರೋದು ಯಾವ್ದಾನ ಅಡುಗೆಗಳಿದ್ರೆ ಪ್ಲೀಸ್ ನನಗೆ ತಿಳಿಸಿ, ನಾನು ಅದೇ ಮಾಡಿ ಹಾಕ್ತೀನಿ ನಿಮಗೆ. ನೋಡಿ ಚೆನ್ನಾಗಿದೆಯಾ? ನೋಡಿ, ಬೇಯಿಸಿರೋ ಆಲೂಗಡ್ಡೆ ಮತ್ತು ಬಟಾಣಿ ಪನ್ನೀರ್ ಇದ್ದರೆ ಸಾಕು, ಒಳ್ಳೆ ನಾವು ಮನೆಯೊಳಗಡೆನೆ ಒಳ್ಳೆ ಒಂದು ಕರಿ ಮಾಡ್ಕೊಬೋದು. ಬೇಯಿಸಿರೋದು ಬಟಾಣಿ ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಪನ್ನೀರಿತ್ತು ಅದು ತೊಗೊಂಡಿದ್ದೀನಿ. ಆಲೂಗಡ್ಡೆ ಫಸ್ಟೇ ಬೇಯಿಸಿರೋದಿತ್ತು ಎರಡು, ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನಾಲ್ಕು ಟಮಾಟ ಸಣ್ಣದು, ಮತ್ತು ಸ್ವಲ್ಪ ಕೊತ್ತಂಬರಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು. ಒಂದೆರಡು ಏಲಕ್ಕಿ, ಚಕ್ಕೆ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಈರುಳ್ಳಿ ಹಾಕ್ಕೊತೀನಿ. ಚೆನ್ನಾಗೆ ದೊಡ್ಡ ಉರಿಯೊಳಗೇ ಸ್ವಲ್ಪ ಕೈ ತಿರುಗಿಸ್ತಾ ಇರೋಣ, ಕೆಂಪು ಕಲರ್ ಆಗಲಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಅದರೊಳಗೆ ಹಸಿಮೆಣಸಿನ್ಕಾಯಿನೂ ಮಿಕ್ಸ್ ಇದೆ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೊಳ್ಳೋಣ ಮೀಡಿಯಮ್ ಉರಿಯೊಳಗೆ. ನೀರು ಕುದೀತಾ ಇದೆ, ಪನ್ನೀರ್ ಹಾಕ್ಕೊಂಬಿಡೋಣ. ಯಾಕೆ ನೀರೊಳಗೆ ಬಿಸಿನೀರೊಳಗೆ ಪನ್ನೀರನ್ನ ಬೇಯಿಸ್ತಾ ಇದ್ದೀನಿ ಅಂದರೆ ಹುಳಿ ಅಂಶ ಇರೋದಿಲ್ಲ, ಹಾಗಾಗಿ ಬೇಯಿಸ್ತಾ ಇದ್ದೀನಿ. ನೋಡಿ, ಹಸಿ ವಾಸನೆ ಹೋಗಿದೆ. ಅರ್ಧ ಸ್ಪೂನ್ ಅರಶಿನ ಹಾಕ್ಕೊತೀನಿ. ನೋಡಿಕೊಂಡು ಖಾರ ಹಾಕ್ಕೊಂಡ್ರಿ. ಆವಾಗಲೇ ಹಸಿಮೆಣಸಿನ್ಕಾಯಿ ಬೇರೆ ಪೇಸ್ಟ್ ಒಳಗಿತ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳಗೆ. ಧನಿಯಾ ಪುಡಿ ತುಂಬಿ ಒಂದು ಸ್ಪೂನು, ಈ ಸ್ಪೂನ್ ಒಳಗಡೆ ಒಂದು ಸ್ಪೂನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚುಟ್ಕಿ ನೀರು ಹಾಕ್ಕೊಳ್ಳೋಣ, ಸಾಕು. ಮಸಾಲೆ ಹೊಂದ್ಕೊತೈತೆ, ಅದಕ್ಕಾಗಿ ನೋಡಿ ಫಟಾಫಟ್ ಆಗ್ತೈತೆ. ಸ್ಕೂಲ್ಗಾಗಲಿ, ಮಕ್ಕಳ ಇದು ದೊಡ್ಡವ್ರ ಆಫೀಸ್ಗಾಗಲಿ, ಬ್ಯಾಚ್ಲರ್ಸ್ ಇಂಥವರೆಲ್ಲ ಮಾಡ್ಕೊಬೋದು, ಹೊಸ್ದಾಗಿ ಮದುವೆ ಮಾಡಿದವರೆಲ್ಲ. ನೋಡಿ ಆಯಿತು. ನಾನೇನು ರುಬ್ಬಿಟ್ಟಿದ್ದೀನಿ ಟಮಾಟ, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮೇಲೆ ಎಣ್ಣೆ ಬಿಡೋಗಂಟ ಸ್ವಲ್ಪ ಅವಾಗವಾಗ ಕೈ ಬಿಡೋದೆ ಮಿಕ್ಸ್ ಮಾಡ್ತಾ ಇರೋಣ. ಮಧ್ಯ ಮಧ್ಯ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ. ಹಸಿ ವಾಸನೆ ಹೋಗೋ ಗಂಟ ಟಮಾಟನ ಬೇಯಿಸ್ಕೊಳ್ಳೋಣ. ನೋಡಿ, ಆ ಕಡೆ ಈ ಕಡೆ ಎಣ್ಣೆ ಬಿಟ್ಕೊಂಡಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಫುಲ್ ಚೆನ್ನಾಗಿ ಮ್ಯಾಶ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಬಟಾಣಿ ಹಾಕ್ಕೊಂಬಿಡೋಣ.
ಬೇಯಿಸಿರೋ ಆಲೂಗಡ್ಡೆ ಹಾಕ್ಕೊತೀನಿ. ಆಲೂಗಡ್ಡೆ ಹಾಕ್ಕೊಂತೀನಿ, ಇದು ಪನ್ನೀರ್ ಹಾಕ್ಕೊತೀನಿ. ಮೂರೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಸ್ವಲ್ಪ ಒಂಚೂರು ಬೇಯಲಿಕ್ಕೆ ನೀರು ಹಾಕ್ಕೊಂಡ್ಬಿಡೋಣ, ಸಾಕು. ಒಂದು ಒಂದು ಗ್ಲಾಸಷ್ಟು. ನೋಡಿ, ಈಗ ಕುದಿಯೋಕೆ ಬಿಡೋಣ. ನೋಡಿ, ಆಚೆ ಈಚೆ ಎಣ್ಣೆ ಬಿಟ್ಕೊಂಡಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗೆ ತಿರುಗ್ಸೋಣ. ನೋಡಿ ಯಾವ ಥರ ಇದೆ ಅಂತ ಆಗಿದೆ. ಗ್ಯಾಸ್ ಆಫ್ ಮಾಡೋಣ, ಸರ್ವ್ ಮಾಡ್ಕೊಳ್ಳೋಣ. ಅನ್ನಕ್ಕೆ, ಚಪಾತಿಗೆ, ಪೂರಿಗೆಲ್ಲ ಸೂಪರ್. ಆಲೂ ಮಟರ್ ಪನ್ನೀರ್ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಕರಿ, ತುಂಬ ಸುಲಭ, ಅಷ್ಟೇ ಚೆನ್ನಾಗಿರ್ತೈತೆ. ರೆಸ್ಟೋರೆಂಟ್ಗೆ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ತಿನ್ನೋ ಬದಲು ಈ ಥರ ಮನೆಯೊಳಗೆ ಮಾಡ್ಕೊತೀರಿ. ಇರೋದ್ರೊಳಗೆ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ಬೋದು. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.